ಶ್ರೀ ಸಿದ್ದರಾಮೇಶ್ವರ ಬೋವಿ ವಡ್ಡರ ಸಂಘ ಶ್ರೀ ಕಲಬುರಗಿ ಹಾಗೂ ಭಾರತೀಯ ಯುವ ಸೈನ್ಯ ವತಿಯಿಂದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಗ್ರಾಮದಲ್ಲಿ ದಲಿತ ಬೋವಿ ವಡ್ಡರ ಸಮಾಜದ ಅಮಾಯಕ ವೃದ್ಧ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅತ್ಯಾಚಾರ ಮಾಡಿ ಪರಾರಿಯಾಗಿರುವ ವಿಕೃತ ಕಾಮುಕ ತಯಬ್ ಫಕೀರ್ನನ್ನು ಬಂಧಿಸಿ ಗಲ್ಲಿಗೇರಿಸುವ ಮತ್ತು ಅತ್ಯಾಚಾರಕ್ಕೆ ಒಳಗಾದ ಶ್ರೀಮತಿ ರಾಮುಲಮ್ಮಳನ್ನು ಉತ್ತಮ ಚಿಕಿತ್ಸೆ ನೀಡಿ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆಗೆ ಆಗ್ರಹಿಸಿ ಇಂದು ವಲ್ಲಭಾಯ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಶ್ರೀ ಸಿದ್ದರಾಮೇಶ್ವರ ಬೋವಿ ಸಮಾಜದ ಜಿಲ್ಲಾಧ್ಯಕ್ಷ ರವಿಚಂದ್ರ ಗುತ್ತೇದಾರ ಮಾತನಾಡಿದರು ಶ್ರೀ ಸಿದ್ದರಾಮೇಶ್ವರ ಭೂಗೋಟರ ಸಂಘದ ಅಧ್ಯಕ್ಷ ಅದೇ ರೀತಿಯಾಗಿ ಭಾರತೀಯ ಸೇನಾ ಒಂದು ರಾಷ್ಟ್ರೀಯ ಸಂಸ್ಥಾಪಕರಾದಂಥ ರಾಜು ಸುಬ್ಬರನ್ ಒಂದು ಜಂಟಿ ನೇತೃತ್ವ ಅದೇ ರೀತಿಯಾಗಿ ದಲಿತ ಪರ ರೈತ ಪರ ಕನ್ನಡಪರ ಎಲ್ಲ ಸಮಾಜವರ ಒಂದು ಸಮ್ಮುಖದಲ್ಲಿ ಏನಾದ ಇವತ್ತಿನ ದಿನ ಒಂದು ಜಿಲ್ಲಾ ಅಧಿಕಾರಿಗಳ ಮುಖ ಮೂಲಕ ಮಾನ್ಯ ಘನವತ್ತ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ ಏನು ದಿನಾಂಕ ಏನು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕದ ಒಂದು ಜನತೆ ಒಂದು ತಲೆ ತೆಗ್ಸಕ್ಕಂಥ ಒಂದು ಕೆಟ್ಟ ಘಟನೆ ಏನದ ಒಂದು ಚಿಂಚೋಳಿ ತಾಲೂಕಿನ ಚಂದ್ರಪಳ್ಳಿ ಗ್ರಾಮದಲ್ಲಿ ಏನಾದರೂ ನಡೀತು ಆ ಘಟನೆಯ ಒಂದು ಸ್ತವಿಸ್ತಾರೆ ಏನಪ್ಪಾ ಅಂತಂದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಚಂದ್ರಪಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಯವೃದ್ಧಿ ಏನು ಏಕಾಂಗಿಗಿರ್ತಕ್ಕಂಥ ವಯರುದ್ದಿಯ ಮನೆಗೆ ಏನಾದ ಒಂದು ಏನು ತಯಾಬ್ ಫಕೀರ್ ಅನ್ನೋ ಒಬ್ಬ ವ್ಯಕ್ತಿ ರಾತ್ರಿ ಮನೆಯಲ್ಲಿ ಅತಿಕ್ರಮಣ ಮಾಡಿ ಒತ್ತಾಯಪೂರ್ವಕವಾಗಿ ಪೂರಕವಾಗಿ ದೈಹಿಕ ಹಲ್ಲೆ ಮಾಡಿ ಏನು ಮಾನಭಂಗ ಅತ್ಯಾಚಾರ ಮಾಡಿರು ಮಾಡಿ ಅಲ್ಲಿಂದ ಏನಾದರೂ ದುಡ್ಡನ್ನು ತಗೊಂಡು ಪರಾರಿಯಾಗಿರ್ತಾನೆ ಅವನು ಇಲ್ಲಿ ತನಕ ಪರಾರಿಯಾಗಿ ಸುಮಾರು ಹತ್ತು ದಿನ ಕಳೆದರೂ ಕೂಡ ಯಾವುದೇ ರೀತಿಯ ಒಂದು ಸರ್ಕಾರದ ಒಂದು ಜಿಲ್ಲಾಡಳಿತ ಆಗಿರಲಿ ಸರ್ಕಾರ ಆಗಿರಲಿ ಪೊಲೀಸ್ ಆಡಳಿತ ಆಗಿರಲಿ ಆ ಏನಾದ ಕಾಮುಕನನ್ನು ಬಂದಿಸತಕ್ಕಂಥ ಕೆಲಸ ಏನಾದ ಇಲ್ಲಿವರೆಗೂ ಕೂಡ ಮಾಡಿಲ್ಲ ಆ ಒಂದು ವಿಷಯವನ್ನು ಇಟ್ಕೊಂಡು ಏನಾದ ಇವತ್ತಿನ ದಿನ ಅತಿ ಶೀಘ್ರದಲ್ಲೇ ಆ ಕಾಮಗಾರನ ಬಂಧಿಸಬೇಕು ಆ ತಾಯಿಗೆ ಏನಾದರೂ ಸೂಕ್ತ ರೀತಿಯ ಚಿಕಿತ್ಸೆ ಕೊಡಬೇಕು ಸರ್ಕಾರಗಳಿಂದ ಪರಿಹಾರ ಕೊಡಬೇಕು ಏನಾದ ಈ ಘಟನೆ ಮತ್ತೊಂದು ಸಾರಿ ಈ ಭಾಗದಲ್ಲಿ ಏನೋ ಮರುಕಳಿಸಲಬಾರದು ಅನ್ನೋ ಒಂದು ಉದ್ದೇಶಕ್ಕೆ ಏನಾದ ನಾವು ಮಾನ್ಯ ಮುಖ್ಯಮಂತ್ರಿ ಮೂಲಕ ಏನಾದ್ರೆ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನಾದ ನಾವು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಅತ್ಯಾಚಾರ ದರೋಡೆ ಮತ್ತು ಎಸ್ ಸಿ ಎಸ್ ಟಿ ಆಕ್ಟ್ ಅಡಿಯಲ್ಲಿ ಏನದ ಏನದ ಪ್ರಕರಣ ದಾಖಲಾಗಿದೆ ಅವನು ಏನು ಆ ಕೀಚುಕ ವ್ಯಕ್ತಿಗೆ ಏನದ ಇನ್ನೂ ಕೂಡ ಇಲಾಖೆ ಅಧಿಕಾರಿಗಳಾಗಲಿ ಇನ್ನೂ ಕೂಡ ಬಂಧಿಸಿಲ್ಲ ಅಸ್ತಿ ಸರ್ ಇವರು ಪೊಲೀಸ್ ಇಲಾಖೆ ಏನಾದ್ರೂ ಸರಿಯಾದ ರೀತಿ ಸಿ ಏನಾದ್ರು ತನಿಖೆ ಮಾಡಿದ್ರು ಇವತ್ತು ದಿನ ಗೊತ್ತಿರ್ತಿತ್ತು ಅವೇನೊಬ್ಬ ಭಯೋತ್ಪಾದಕ ಅದನೋ ಏನೊಬ್ಬ ಕಾಮಿಸ್ಟ್ ಅದನೋ ಅಥವಾ ಮಾನಸಿಕ ಅಸ್ವಸ್ಥ ವ್ಯಕ್ತಿ ಆದನು ಏನೋ ಅದನ್ನೂ ಪೊಲೀಸ್ ಇಲಾಖೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಆದ್ರೆ ಈ ಮೇಲ್ನೋಟಕ್ಕೆ ಏನಾದ್ರೆ ಅವನೊಬ್ಬ ರಾಕ್ಷಸ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಪೊಲೀಸರು ಬಂದ್ ವೇಳೆ ಅವರೇ ಸ್ಟ್ರಾಂಗ್ ಆಗಿ ಅವರು ಅರೆಸ್ಟ್ ಮಾಡ್ಲಿಕ್ಕೂ ಪರವಾಗಿಲ್ಲ ನಮ್ ಜನ ರೋಡಿಂದ ನಮ್ ಜನಕ್ಕೆ ತಂಗ್ ಪಟ್ಟರು ಸಾಕು ಆದಷ್ಟು ಇಷ್ಟು ಜನ ಸೇರಿ ಅವ್ರಿಗೆ ಮರಣ ಹೊಂದಿಸ್ತೇವ್ ನಮಗ್ ಭಯ ಇಲ್ಲ ಯಾಕಂದ್ರೆ ಪೊಲೀಸರು ಕರೆಕ್ಟ್ ಆಗಿ ಅವ್ರ ಡ್ಯೂಟಿ ಮಾಡಿರೋಂದ್ರ ಅವ್ರನಕ ಕರೆಕ್ಟ್ ಆಗಿ ಅರೆಸ್ಟ್ ಮಾಡಿ ನಿಯತ್ತಿನ ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಡ್ಯೂಟಿ ಪ್ರಕಾರ ಮಾಡಿರು ಅಂದ್ರ ಇಲ್ಲಿ ತನಕ ಇನ್ನ ಇವು ಯಾವ ಇಂತ ಘಟನೆಗಳು ನಡೀತಿದಿಲ್ಲ ಬೇಜವಾಬ್ದಾರಿಯಿಂದ ಇನ್ನ ಜಾಸ್ತಿ ಜನ ಆಗ್ತಾ ಇದೆ ಹಾಗಾಗಿ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವತಂತ್ರ ಆ ಸ್ವತಂತ್ರ ಮೂಲಕ ನಾವು ಹೊರಗೆ ಹೋಗ್ಬೇಕಂದ್ರೆ ನಮಗ ಯಾವುದೇ ರೀತಿ ನಮಗ್ ಭಯ ಆಗ್ಲತ್ತದ ಹಾಗಾಗಿ ಈ ಪ್ರತಿಯೊಂದ್ ಹೆಣ್ಮಕ್ಳು ಹೊರಗೆ ಹೋಗಬೇಕಂದ್ರೂ ಯಾವಾಗ ಬರ್ತಾವ ಸಾಯಂಕಾಲ ಆದ್ರೂ ಭಯ ಆಗ್ಲತ್ತಾದ್ರೂ ಭಯ ಈ ಜನ ನರ ನರ ರಾಕ್ಷಸರು ಹಗ್ಲತ್ತು ಸಹ ಬಿಡಲಾಗ್ಯಾರ ನೈಟ್ನು ಸಹ ಬಿಡಲಾರ ಈಗ ನಾ ಎಂಬತ್ತು ವರ್ಷ ಆ ತಾಯಿ ಮೇಲೆ ಮದಿ ಹಾಕಿ ಮಾಡಿದಾರೆ ಅಂತಂದ್ರೆ ಅವ್ರಿಗೆ ಸುಮ್ಮನೆ ಬಿಡಬಾರ್ದು ಒಂದ್ ವೇಳೆ ಬಿಟ್ಟರು ನಾವು ಪೊಲೀಸರು ಸಹ ಪೊಲೀಸ್ ಸ್ಟೇಷನ್ ಮುಂದೂ ಸಹ ನಾವು ಸತ್ಯ ಇರೋ ಕುಂದಿರ್ತೀವ ಬೇಕಾದ್ರೆ ಎಲ್ಲೂ ಹೋಗಿ ನಾವು ಸತ್ಯ ಕುಂತ ಆ ನರ ರಾಕ್ಷ ತಂದ್ರೆ ತಂದು ಕೊಟ್ಟರೆ ಗುಣ ಇಲ್ಲ ಅಂದ್ರೆ ಅವ್ನಿಗೆ ಪಾಸ್ತಿ ಸಜ್ಜಾ ಮಾಡ್ಬೇಕು ಇಲ್ಲ ಅಂದ್ರೆ ಅವ್ರು ಎಲ್ಲರ ನಾವು ಹುಡುಕ್ಯಾಡ್ಕೊಂತಂದು ಅವ್ನಿಗೆ ಮರಣ ಹೊಂದಿಸ್ತೀವಿ